ನಮಸ್ಕಾರ ಸ್ನೇಹಿತರೆ, Shilpa Manoj Official ಚಾನಲ್ಗೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆ, ಬರ್ರಿ ಇವತ್ತೊಂದು ಯೂಟ್ಯೂಬ್ ಬಗ್ಗೆ ಒಂದು ಹೊಸ ವಿಡಿಯೋ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳಕತ್ತೀನಿ. ನೀವು ಏನಪ್ಪ ಅಂದ್ರೆ ಟೈಟಲ್ ತಮ್ಮಲ್ಲಿ ನೋಡಿರ್ತೀರ, ಅಲ್ಲಿ ಏನಪ್ಪ ಅಂದ್ರೆ ಯಾವ ವಿಷಯದ ಮೇಲೆ ನಾವು ವಿಡಿಯೋ ಮಾಡ್ತಾ ಇದೀವಿ ಇವತ್ತು ಅನ್ನೋದನ್ನು. ಏನಪ್ಪ ಅಂದರೆ ಈ ಯೂಟ್ಯೂಬ್ ನಾವು ಚಾನಲ್ ಎಲ್ಲ ಮಾಡ್ಕೋತೀವಿ, ಯೂಟ್ಯೂಬಲ್ಲಿ ಅರ್ನಿಂಗ್ ಮಾಡ್ಬೇಕಂತೇಳಿ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿರ್ತೀವಿ ರೀ. ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ ಮೇಲೆ ಕೆಲಸ ಮುಗಿಯೋದಿಲ್ಲ, ದುಡ್ಡು ಬರೋದಿಲ್ಲ. ಯೂಟ್ಯೂಬ್ ಚಾನಲ್ ಮಾಡಿದ ಮಾಡಾದ್ಮೇಲೆ ಅದಕ್ಕೆ ಆದ ರೂಲ್ಸ್ ರೆಗ್ಯುಲೇಷನ್ ಕ್ರೈಟೀರಿಯಾ ಅದಾವು, ಅವು ಕಂಪ್ಲೀಟ್ ಆಗಬೇಕು. ಅವು ಮಾಮೂಲಿ ಎಲ್ಲ ಯೂಟ್ಯೂಬ್ಸ್ಗಂತ ಆಲ್ಮೋಸ್ಟ್ ಗೊತ್ತಿರುತ್ತೆ, ಗೊತ್ತಿಲ್ಲದೆ ಇರೋರಿಗೆ ಅಂತ ಹೇಳೋದಷ್ಟೇ. ಒಂದು ಸಾವಿರ ಸಬ್ಸ್ಕ್ರೈಬರು ಜೊತೆಗೆ ನಾಲ್ಕು ಸಾವಿರ ವಾಚ್ ಅವರು, ಇದು ಎರಡೂ ಒಂದು ವರ್ಷದೊಳಗೆ ಕಂಪ್ಲೀಟ್ ಮಾಡಿರಬೇಕು. ಆಮೇಲೆ ಇದ್ರ ಜೊತೆಗೆ ಯಾವುದೇ ಕಮ್ಯುನಿಟಿ ಗೈಡ್ಲೈನ್ಸ್ ಸ್ಟ್ರೈಕ್ ಇರಬಾರ್ದು, ಕಾಪಿರೈಟ್ ಕ್ಲೈಮು, ಕಾಪಿರೈಟ್ ಸ್ಟ್ರೈಕು ಇದ್ಯಾವುದು ಇರಬಾರ್ದು. ಅಂದರೆ ಯೂಟ್ಯೂಬ್ ಒಳಗೆ ಅವ್ರದ್ದೇ ಆದ ಇದು ಏನದು ರೂಲ್ಸ್ ರೆಗ್ಯುಲೇಷನ್ಸ್ ಅದಲ್ಲ, ಅವನ್ನ ಯಾವುದನ್ನು ನಾವು ನಮ್ಮ ವಿಡಿಯೋದಿಂದ ಯಾವುದನ್ನು ಉಲ್ಲಂಘನೆ ಮಾಡಿರಬಾರ್ದು. ಅಂದಾಗ ಜೊತೆಗೆ ಒಂದು ಸಾವಿರ ಸಬ್ಸ್ಕ್ರೈಬರು, ನಾಲ್ಕು ನಾಲ್ಕು ಸಾವಿರ ವಾಚ್ ಅವರ್ ಒಂದು ವರ್ಷದೊಳಗೆ ಆಗಿತ್ತಂದ್ರೆ, ಇದಿಷ್ಟು ಇತ್ತಂದ್ರೆ ಮಾನಿಟೈಸೇಷನ್ ಆನ್ ಆಗುತ್ತೆ. ಮಾನಿಟೈಸೇಷನ್ ಆನ್ ಆಗೋದಂದ್ರೆ ಯೂಟ್ಯೂಬ್ ಭಾಷೆದೊಳಗೆ ದುಡ್ಡು ಬರುತ್ತೆ ನಮಗೆ. ದುಡ್ಡು ಬರಂಗೆ ಆಗೋದಕ್ಕೆ ಮಾನಿಟೈಸೇಷನ್ ಅಂತ ಕರೀತಾರೆ ಯೂಟ್ಯೂಬ್ ಭಾಷೆ ಒಳಗೆ. ಇಷ್ಟು ಚಾನಲ್ ಮಾಡಾದ್ಮೇಲೆ ಇದೆಲ್ಲ ಮುಗಿದ್ಮೇಲೆ ದುಡ್ಡು ಬರೋಕೆ ಸ್ಟಾರ್ಟ್ ಆಗುತ್ತೆ. ಅದು ಸುಮ್ಮನೆ ಬರೋದಿಲ್ಲ, ಅದು ಮುಂದೆ ಒನ್ ಬೈ ಒನ್ ಬೈ ಹಂಗೆ ಬೇರೆ ಬೇರೆ ಪ್ರೊಸೀಜರ್ ಅದಾವೆ, ಅದನ್ನೆಲ್ಲ ಮಾಡ್ಕೊಂಡು ಹೋದ್ಮೇಲೆ ದುಡ್ಡು ಬರುತ್ತಾ. ಇಷ್ಟು ಇರುತ್ತೆ ಸ್ನೇಹಿತರೆ. ಆವಾಗ ಹಂಡ್ರೆಡ್ ಡಾಲರ್ ಆದಮೇಲೆ ಮಂತ್ಲಿ ಮಂತ್ಲಿ ಹಿಂಗೆ ಪೇಮೆಂಟ್ ಬರುತ್ತಾ. ಸಾರಿ, ಪೇಮೆಂಟ್ ಹೆಂಗೆ ಬರ್ತಂದ್ರೆ ನಾವು ಹಾಕೋ ವಿಡಿಯೋಸ್ ಕೆಳಗಡೆ ಆಯಿತು, ಇಲ್ಲ ವಿಡಿಯೋ ಸ್ಟಾರ್ಟಿಂಗ್ ಆಯಿತು, ಇಲ್ಲ ವಿಡಿಯೋ ಎಂಡ್ ಆಯಿತು, ಮಿಡ್ಲ್ ಆಯಿತು, ವಿಡಿಯೋಸ್ ಈ ಥರ ಎಲ್ಲ ಇದ್ದಾಗ ಅಡ್ವರ್ಟೈಸ್ಮೆಂಟ್ ಪ್ಲೇ ಆಗ್ತಾವಲ್ಲ, ಅದರಿಂದ ದುಡ್ಡು ಬರುತ್ತಾ. ಗೂಗಲ್ ಆ್ಯಡ್ಸೆನ್ಸಿಂದ ಹಾಕ್ತಾರ, ಅಲ್ಲಿಂದ ನಮ್ಗೆ ದುಡ್ಡು ಬರುತ್ತೆ.
ಹ್ಞೂ.
ಇಷ್ಟು ಕತೆ ಯೂಟ್ಯೂಬಲ್ಲಿ ದುಡ್ಡು ಬರ್ಬೇಕಂದ್ರೆ. ಇದಿಷ್ಟನ್ನು ಕಂಪ್ಲೀಟ್ ಮಾಡ್ಕೋಬೇಕಂದ್ರೆ ಅಷ್ಟು ಈಸಿ ಕೆಲಸ ಇಲ್ಲ. ಒಂದು ಸಾವಿರ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಕೂಡ ಅಷ್ಟು ಈಸಿ ಇಲ್ಲ. ಜೊತೆಗೆ ನಾಲ್ಕು ಸಾವಿರ ವಾಚ್ ಅವರ್ ಐತಲ್ರ, ಅದನ್ನ ಮಾಡ್ಕೊಳ್ಳೋದು ಭಾಳ ಅಂದ್ರೆ ಭಾಳನೇ ಕಷ್ಟ. ಆದರೂ ಕೆಲವೊಂದು ಟಿಪ್ಸ್ ಟ್ರಿಕ್ಸ್ ಅಂತ ಹೇಳಿರ್ತಾವಲ್ಲ, ಆ ಥರನ ಅವನ್ನೆಲ್ಲ ಫಾಲೋ ಮಾಡ್ಕೊಂಡು ಹೋದ್ರೆ ಮಾಡ್ಕೋಬೋದು ರೀ. ವಾಚ್ ಅವರ್ನ ಮತ್ತು ಸಬ್ಸ್ಕ್ರೈಬರ್ನ ಬೇಗ ಕಂಪ್ಲೀಟ್ ಮಾಡ್ಕೋಬೋದು. ಮತ್ತು ಈ ನಮ್ಮ ಚಾನಲಿಂದ ಅನ್ಬೇಡ್ರಿ, ನಿಮ್ದೇನು ಆಗೈತೆ ಇಲ್ಲ, ನಿಮ್ಗೆ ಯಾಕಾಗಿಲ್ಲ ಕಮೆಂಟ್ ಹಾಕೋದು ಹಂಗೆ ಹಾಕ್ತಿರ್ತಾರೆ ಬಂದು. ನಾನು ಈ ಚಾನಲ್ ಕುರಿತು ಮಾತಾಡಕತ್ತಿಲ್ಲ, ನಾವು ಇನ್ನು ಲಾಗ್ ಚಾನಲ್ ಎಲ್ಲ ಮಾಡಿ ಐತಲ್ಲ ನಮ್ಮದು, ಅದ್ರ ಬಗ್ಗೆ ಹೇಳತ್ತೀವಿ. ಅದೇ ಒಂದು ನಿಜ ಹೇಳ್ತೀನಿ, ಒಂದು ಹತ್ತು ವಿಡಿಯೋದಾಗ ವಾಚರ್ ಆಗಿತ್ತಲ್ಲ ನಮ್ದು, ಜಸ್ಟ್ ಹತ್ತು ವಿಡಿಯೋಕ್ಕೆ ವಾಚರ್ ಕಂಪ್ಲೀಟ್ ಆಗಿರೋ ಚಾನಲ್ ನಮ್ದು ಅದು ಲಾಗ್ ಚಾನಲ್.
ಆಚಾರ ಆಗೈತಿ. ಹ್ಞೂ.
ಅದ್ರ ಮೇಲೆ ನಾವು ಏನೆಲ್ಲ ಫಾಲೋ ಮಾಡಿದೆ ಅಂತೇಳಿ ಅದ್ರ ಮೇಲೆ ನಾನು ನಿಮ್ಗೆ ನಂಗೆ ಗೊತ್ತಿರೋ ಕೆಲವೊಂದು ಟಿಪ್ಸ್ ಹೇಳಾಕತ್ತೀನಿ. ಯೂಸ್ ಆಗುತ್ತಾ ಅಂತ ಅಂದ್ಕೊಂಡೀನಿ ರೀ. ಒಂದು ಸರಿ ಫಾಲೋ ಮಾಡಿ ನೋಡಿರಿ, ಶೋರ್ ಆಗುತ್ತೆ. ಯಾಕಂದ್ರೆ ನಾವು ಈ ಚಾನಲಲ್ಲಿ ಕೂಡ ಅದನ್ನೇ ಮಾಡಾಕತ್ತೀವಿ, ನಮ್ಮದು ಇದ್ರಲ್ಲಿ ಕೂಡ ಆಲ್ಮೋಸ್ಟ್ ಆಗೈತಿ, ನೀವು ನೋಡ್ತಿರ್ಬೋದು. ಮತ್ತು ಒಂದು ವಾರದಿಂದ ನಾವು ವಿಡಿಯೋಸ್ ಹಾಕಲಿಲ್ಲ, ಹಾಗಾಗಿ ಸ್ವಲ್ಪ ನಿಂತಿತ್ತು ಅಷ್ಟೇ, ಮತ್ತೇನಿಲ್ಲ.
ಏನಪ್ಪ ಅಂದರೆ ಒಂದು ಸಾವಿರ ಸಬ್ಸ್ಕ್ರೈಬರ್ನ ಈಸಿಯಾಗಿ ತಗೋ ಈಸಿಯಾಗಿ ತೊಗೊಳೋದು ಕಷ್ಟ. ಏನು ಮಾಡ್ತೀರಿ, ಡೈಲಿ ವಿಡಿಯೋಸ್ ಹಾಕ್ಕೊಂಡು ಹಾಕ್ತಾನೆ ಇರಬೇಕು, ಬಿಡಕ್ಕೆ ಹೋಗ್ಬೇಡ್ರಿ. ಜೊತೆಗೆ ನಿಮ್ಮದು ಕಂಟೆಂಟ್ ಏನೈತೋ ಅದ್ರ ಮೇಲೆ ಹಾಕ್ತಾ ಇರ್ರಿ. ಇನ್ನೊಂದು ಏನಪ್ಪ ಅಂದ್ರೆ ಸಬ್ಸ್ಕ್ರೈಬರ್ ಬೇಗ ಬರ್ಬೇಕಂದ್ರೆ ಶಾರ್ಟ್ಸ್ ಮಾಡಿರಿ. ಶಾರ್ಟ್ಸಿಗೆ ಸಬ್ಸ್ಕ್ರೈಬರ್ ಬೇಗ ಬರ್ತಾವೆ, ಅದಲ್ರಿ.
ಚೆನ್ನಾಗಿರೋ ಶಾರ್ಟ್ಸ್ ಟ್ರೆಂಡಿಂಗ್ ಎಲ್ಲ ಈ ಟ್ರೆಂಡ್ ಇರ್ತಾವಲ್ಲ ರೀ, ಟ್ರೆಂಡಿಂಗ್ ಇರೋ ಶಾರ್ಟ್ಸ್ನ ಮಾಡ್ಬೇಕು.
ಹಾಂ, ಮಾಡಿದರೆ ಒಂದೊಂದು ಶಾರ್ಟಿಗೆಲ್ಲ ಎಷ್ಟು ಒಂದು ಸ್ಟಾರ್ಟಿಂಗ್ ಹೊಸ ಯೂಟ್ಯೂಬರ್ಸ್ಗೆ ಅಂದ್ರೆ ಒಂದೊಂದು ದಿನಕ್ಕೆ ಹತ್ತತ್ತು ಇಪ್ಪತ್ತು ಇಪ್ಪತ್ತು ಬಂದ್ರೆ ಭಾಳ ಖುಷಿ ಪಡ್ತಿರ್ತೀವಿ, ಅಷ್ಟು ಬಂದ್ರೆ ಸಾಕು ಅಂತೇಳಿ.
ಹ್ಞೂ ಹ್ಞೂ
ಹಂಗೆ ಬರ್ತಾವೆ ರೀ. ಒಂದು ಹತ್ತು ಹದಿನೈದು ಇಪ್ಪತ್ತು ಹಿಂಗದ ಸಬ್ಸ್ಕ್ರೈಬರ್ ಬಂದ ಬರ್ತಾರೆ ಶಾರ್ಟ್ಸಿಗೆ, ಒಂದೊಂದು ಶಾರ್ಟಿಗೆ ಏನು ಬರ್ತಾರೆ. ಶಾರ್ಟ್ಸ್ ಹಾಕ್ರಿ. ಅದ್ರ ಜೊತೆಗೆ ವಾಚರ್ಸ್ ಹೇಳಕತ್ತಿದ್ದು ನಾನು ಮೇನಾಗಿ, ಇದೇ ಕಷ್ಟ ಎಲ್ರಿಗೂ. ವಾಚರ್ನ ಹೆಂಗೆ ಮಾಡ್ಕೋಬೇಕಂತಂದ್ರೆ ಬೇಗ ಆಗ್ಬೇಕಂದ್ರೆ ನೀವು ವಿಡಿಯೋಸ್ ಮಾಡ್ತೀರಲ್ಲ, ನೀವು ಯಾವುದು ವ್ಲಾಗ್ಸ್ ಆದರೂ ಮಾಡಿ, ರಂಗೋಲಿ ಮಾಡಿ, ಕುಕ್ಕಿಂಗ್ ಮಾಡಿ, ಆಮೇಲೆ ಏನು ಗೇಮ್ ಚಾನಲ್ ಗೇಮಿಂಗ್ ವಿಡಿಯೋ ಮಾಡ್ತಾರಲ್ಲ ಅದು ಆಯಿತು, ಟ್ರಾವೆಲ್ ಏನೋ ಒಂದು ನಿಮ್ದು ಯಾವ್ದು ಕಂಟೆಂಟ್ ಐತೆ ಯಾವುದೋ ಮಾಡಿದ್ರು ಕೂಡ ವಿಡಿಯೋನ ಸ್ವಲ್ಪ ಲೆಂತಿಯಾಗಿ ಮಾಡಿರಿ. ನಿಮ್ಮ ನಿಮ್ಮ ಕಂಟೆಂಟ್ ಮೇಲೆ depend.
starting Starting
starting watch hour ಆಗ್ಬೇಕಪ್ಪ, ನೀವು ಯೂಟ್ಯೂಬರ್ಸ್ ಹೇಳಾಕತ್ತೀನಿ, ವಾಚ್ ಅವರ್ ಬೇಗ ಆಗ್ಬೇಕನ್ನಾಗಿದ್ರೆ ಸ್ವಲ್ಪ ಕ್ಲಿಕ್ ಆಗೋಂಥ ವಿಡಿಯೋಸ್ ವಿಷಯದ ಮೇಲೆ ವಿಡಿಯೋಸ್ ಮಾಡಿರಿ. ಜೊತೆಗೆ ಸ್ವಲ್ಪ ಲೆಂತಿಯಾಗಿ ವಿಡಿಯೋ ಮಾಡಿರಿ. ಹಂಗೊಂದು ತಾಸು ನಲ್ವತ್ತೈದು ನಿಮಿಷ ಮೂವತ್ತು ನಿಮಿಷ ಹಾಕಕ್ಕೆ ಹೋಗ್ಬೇಡ್ರಿ. ಈಗ ನೀವು ನಾಲ್ಕು ಐದು ನಿಮಿಷದಾಗ ವಿಡಿಯೋ ಮುಗ್ಸಾಕತ್ತೀರ ಅಂದಾಗ ಸ್ಟಾರ್ಟಿಂಗಿಗೆ ನೀವು ಅಷ್ಟು ಕಡಿಮೆ ಅನ್ಸುತ್ತೆ ಅದು. ಯಾಕಂದ್ರೆ ವಿಡಿಯೋ ಲೆಂದಿ ಇಲ್ಲ ಅಂದರೆ ಜನಗಳು ನೋಡಿದ ನೋಡಿದ್ದ ವಾಚ್ ಅವರ್ ಆದರೆ ಹೆಂಗೆ ಬರ್ಬೇಕು ಹೇಳ್ರಿ. ಅದಕ್ಕೆ ಏನಿಲ್ಲ ಅಂದ್ರೆ ಒಂದು ಎಂಟರಿಂದ ಹತ್ತು ನಿಮಿಷ ಆದರೂ ವಿಡಿಯೋಸ್ ಹಾಕ್ರಿ ಸ್ಟಾರ್ಟಿಂಗು. ಕ್ಲಿಕ್ ಆಗೋಂಥದ್ದು ಟೈಟಲ್ ತಮ್ನೇಲ್ ಹಾಕಿ ಎಂಟರಿಂದ ಹತ್ತು ನಿಮಿಷದ ವಿಡಿಯೋಸ್ ಏನಾದರೂ ಇತ್ತಂದ್ರೆ ಆರಾಮಾಗಿ ವಾಚ್ ಅವರ್ನ ಕಂಪ್ಲೀಟ್ ಮಾಡ್ಕೋಬೋದು.
ಒಂದು ತಿಂಗಳಲ್ಲೇ ಕಂಪ್ಲೀಟ್ ಮಾಡ್ಕೋಬೋದು.
ಯಾಕಂದರೆ ಇಂಟ್ರೆಸ್ಟ್ ಆಗಿರೋ ವಿಡಿಯೋ ಇತ್ತಂದ್ರೆ ಕಂಪ್ಲೀಟ್ ಜಿನ್ ಇಷ್ಟಪಡೋರು ಆಡಿಯನ್ಸ್ ಪೂರ್ತಿಯಾಗಿ ವಿಡಿಯೋ ನೋಡ್ತಾರೆ. ಅವಾಗ ವಾಚ್ ಅವರ್ ಆಗೋದು ದೊಡ್ಡ ಕಷ್ಟ ಅಲ್ಲ, ನೀವು ಕೊಡೋ ವಿಷಯ ಕಂಟೆಂಟ್ ಮೇಲೆ ಇರುತ್ತೆ ಅಷ್ಟ, ಮತ್ತೇನು ಇಲ್ಲ. ಹಾಗಾಗಿ ಇದು ನಾನು ಓನಾಗಿ ನಾನು ಫಾಲೋ ಮಾಡಿರೋ ಇದು ಟ್ರಿಕ್ ಇದು. ಲೆಂದಿ ವಿಡಿಯೋ ಹಾಕಿದ್ರೆ ಇಂಟ್ರೆಸ್ಟ್ ಇರೋ ವಿಡಿಯೋ ಹಾಕಿತ್ತಂದ್ರೆ ಎರಡು ಮೂರು ವಿಡಿಯೋದೊಳಗೂ ವಾಚ್ ಅವರ್ ಆಗತ್ತೆ ರೀ, ಈಸಿಯಾಗಿ ಆಗತ್ತೆ ಫುಲ್ ನೋಡಿದ್ರಂದ್ರೆ ಜನಗಳು. ಅಷ್ಟೇ ಕ್ಲಿಕ್ ಆಗೋದು ಬೇಕಾಗಿರ್ತೈತೆ ಅಷ್ಟೇ, ವಿಷಯದ ಮೇಲೆ ಇರುತ್ತೆ, ಕಂಟೆಂಟ್ ಮೇಲೆ ಇರುತ್ತೆ. ಪೂರ್ತಿಯಾಗಿ ನೋಡಿಬಿಟ್ರೆ ಸಾಕು, ವಾಚ್ ಅವರ್ ಈಸಿಯಾಗಿ ಮಾಡ್ಕೋಬೋದು. ಇದು ಹಾಂ, ತಮ್ನೇಲ್ ಟೈಟಲ್ ಭಾಳ ಮುಖ್ಯ ಹಾಕೋರಿ ಇದ್ರೊಳಗೆ.
ಜೊತೆಗೆ ತಮ್ಲೇನ್ ಟೈಟಲ್ ಕೂಡ ಇರ್ತೈತಿ.
ಅದ್ರ ತಕ್ಕನಾಗೆ ವಿಷಯ ಒಳಗೆ ಏನು ವಿಷಯ ಇಟ್ಟಿರ್ತಾರೋ ಅದ್ರ ತಕ್ಕನಾಗೆ ಟೈಟಲ್ ತಮ್ನೇಲ್ ಹಾಕ್ರಿ. ಸುಮ್ಮ ಸುಮ್ಮನೆ ಏನೋ ಒಂದು ಹಾಕೋದಲ್ಲ ಕ್ಲಿಕ್ ಆಗುತ್ತೆ ಅಂತೇಳಿ ಹಾಕಿದ್ರೆ ಅದು ಮತ್ತೊಳ್ಳಿ ನಿಮ್ಮ ಚಾನಲ್ಗೆ ತೊಂದರೆ ಆಗುತ್ತೆ. ವಿಡಿಯೋದಲ್ಲಿ ಏನೈತೋ ಅದನ್ನು ಟೈಟಲ್ ತಮ್ನೇಲ್ ಹಾಕ್ರಿ, ಅದ್ರ ಸ್ವಲ್ಪ ಅಟ್ರಾಕ್ಟಿವ್ ಆಗಿ ಮಾಡಿ ಚೆಂದಾಗಿ ಮಾಡಿ ಹಾಕ್ರಿ. ಅಂದಾಗ ವಾಚ್ ಅವರು ಬೇಗ ಆಗುತ್ತೆ ಸ್ನೇಹಿತರೆ. ಇದನ್ನ ಫಾಲೋ ಮಾಡಿ ನೋಡ್ರಿ, ಪಕ್ಕ ವರ್ಕ್ ಆಗತ್ತಾ. ಈ ವಿಡಿಯೋ ನಿಮಗೆ ಮತ್ತೇನಾರು ಹೇಳ್ತೀರಿ?
ಇಲ್ಲ, ನೀವು ಹೇಳಿದಲ್ರಿ, ಮತ್ತೆ ನಿಮ್ಗೆ ಹೇಳಕ್ಕೆ ಕುಂದ್ರಿಸಿ.
ಓಕೆ ಸ್ನೇಹಿತರೆ, ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿರ್ತೈತಿ, ಯೂಸ್ಫುಲ್ ಆಗಿರ್ತೈತಿ ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡೋದು ಮರಿಬೇಡ್ರಿ. ಹೊಸದಾಗಿ ನೋಡೋರು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿರಿ. ಸಿಗ್ತೇನೆ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್, ನಮಸ್ಕಾರ. Thanks for watching.
Jai Hind, Jai Karnataka ಮಾತೆ.
Jai Hind, Jai Karnataka ಮಾತೆ.